ಗೋವಿಂದ್ ಸಾಲ್ವೆಂಟ್ ಕಂಪನಿ ಕೂಡ ಸೂಕ್ತವಾಗಿ ಕೆಮಿಕಲ್ ವಾಟರ್ ಅನ್ನ ಫಿಲ್ಟರ್ ಮಾಡೋದಿಲ್ಲ ಅಂತ ಆರೋಪ ಕೇಳಿ ಬಂದರೂ ಕೂಡ ಅಧಿಕಾರಿಗಳು don't care. Dobbaspet industrial ಏರಿಯಾದಲ್ಲಿ ಇರುವಂತಹ ಬಾಲಾಂಬಿಕಾ ಮೆಟಲ್ ಫಿನಿಷರ್ಸ್ ಅನ್ನೋ ಕಂಪನಿಯಿಂದ ಕೇರ್ಲೆಸ್, ಬೇಸ್ಲೆಸ್, ಅಕ್ಷಮ್ಯ ಹಲ್ಕ ಕೆಲಸ. ಸಾಕ್ಷಿ ಸಮೇತ ಕೆಕೆ ನ್ಯೂಸ್ಗೆ ಸಿಕ್ಕಿ ಬಿದ್ದ ಡುಬಾಕ್ ಕಂಪನಿಗಳು.
ಅಲ್ಲಲ್ಲ, ಒಂದ್ ನಿಮಿಷ. ಏನ್ ಬೇಡ, ಒಂದ್ ನಿಮಿಷ ತಡೆಯೋಣ. ಏ, ಬರ್ರಿ ಇಲ್ಲಿ. ನಮ್ಮ MLA
ರಾಜ ಕಾಲುವೆಗಳಿಗೆ ಕೆಮಿಕಲ್ಸ್ ಮಿಕ್ಸ್ ನೀರು ಹೆಗ್ಗಿಲ್ಲದೆ ಹರಿತಾ ಇದೆ.
ನಿಂಗೆ ಕುಣ್ಗಲ್ಗೆ ಹೋಯ್ತೀನಿ ಅಂದ್ಬಿಟ್ಟು ನೀನು ಇಲ್ಲಿ ಹೊಡಿತಾ ಇದ್ದಲ್ಲ ಗಾಡಿ. ನಾನು ಹೇಳ್ದೆ ತಾನೇ ಕುಣ್ಗಲ್ಗೆ ಹೋಗು ಅಂತ. ಎತ್ಕ ಬಾ, ಅದೇ ಎತ್ಕ ಬಾ, ನೀನು ಎತ್ಕ ಬಾ ಕೆಳಕ್ಕೆ.
ದಾಬಸ್ಪೇಟೆ, ಕುಣಿಗಲ್ ಅಧಿಕಾರಿಗಳೇ, ನಿದ್ದೆ ಸಾಕು, ಎದ್ ಕೆಲಸ ಮಾಡ್ರಿ ಸ್ವಾಮಿ.
ಎಲ್ಲಿ ಹೋಯ್ತಾ ಇರೋದು ಲೋಡು? ಏನ್ ತಗೊಂಡು ಹೋಯ್ತಾ ಇದ್ದೀರಿ ಧಾರವಾಡಕ್ಕೆ? ಏನ್ ಫ್ಯಾಕ್ಟ್ರಿಗೆ?
ಅದೇ ನಮ್ಮ ಸಾವುಕಾರಿ.
ಅಲ್ಲ, ನೀವು ಕುಣ್ಗಲ್ಗೆ ತಾನೇ ಬಿಲ್ಲಿರೋದು ಇದು? ಇಲ್ಲ, ಗಾಡಿ ಗೋವಿಂದ ಸಾಲ್ವೆಂಟ್ ತಾನೇ ಇರೋದು, ಕುಣ್ಗಲ್ಗಲ್ವಾ ಬಿಲ್ಲಿರೋದು?
ಅನ್ನ ತಿನ್ನೋ ಕೆಲಸ ಮಾಡ್ರೋ, ರಾಜ ಕಾಲುವೆಗಳನ್ನ ಸೇವ್ ಮಾಡ್ರೋ ನೀಚರೇ.